ನಗರದ ಎಲ್ಲ ನಮ್ಮ ಮಾಧ್ಯಮದ ಬಂಧುಗಳೇ, ಬೆಳಗಾವಿ ಮಹಾನಗರದ ಎಲ್ಲ ನಮ್ಮ ದೃಶ್ಯ ಮಾಧ್ಯಮದ ಬಂಧುಗಳೇ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠದಿಂದ ಇಂದು ಕರೆದಿರ್ತಕ್ಕಂತಹ ಈ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂತಹ ನಮ್ಮ ಸಮಾಜದ ವಕೀಲರ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಸಿ ಪಾಟೀಲ್ ಅವರು, ನಮ್ಮ ಸಮಾಜದ ಮಹಾನಗರದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೀವ್ ಮುಗ್ದುಮ್ ಅವರೇ, ನಮ್ಮ ಜಿಲ್ಲಾ ಪಂಚಮಸಾಲಿ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಿದಾನಂದ ಜಕಾತಿ ಅವರೇ, ಯುವ ಘಟಕದ ಚಿಕ್ಕೋಡಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಿವಪ್ಪ ಸೌದಿ ಅವರೇ, ಪಂಚಮಸಾಲಿ ಸಮಾಜದ ಜಿಲ್ಲಾ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ವಕೀಲರ ಶಿವಪುತ್ರಪ್ಪ ಪಟ್ಕಲ್ ಅವರೇ, ನಮ್ಮ ಗೋಕಾಕ್ನ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಮುಖಂಡರಾಗಿರ್ತಕ್ಕಂಥ ನಮ್ಮ ಚನ್ನಬಸವ ಗಿಡ್ಡರ್ ಅವರೇ, ಬೆಳಗಾವಿ ಜಿಲ್ಲಾ ಪಂಚಮಸಾಲಿ ರೈತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಮುಡುಲ್ಗಿ ಅವರೇ, ನಮ್ಮ ನಿಕಟಪೂರ್ವ ಗೋಕಾಕ್ ತಾಲೂಕಿನ ಬೆಳಗಾವಿಯ ಮಾಧ್ಯಮದ ಮೂಲಕವಾಗಿದೆ ಬಹುತೇಕ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ಎನ್ನುವಂಥದ್ದು ಇವತ್ತು ನಾಡಿನ ಜನರಿಗೆ ಸತ್ಯ ದರ್ಶನ ಆಗಿರ್ತಕ್ಕಂಥದ್ದನ್ನ ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತಾ, ಈಗಾಗಲೇ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ತನ್ನ ದಿಕ್ಕನ್ನ ಮೀಸಲಾತಿ ಪಡೆಯುವಂತಹ ಪ್ರಯತ್ನ ಮಾಡಲಿಕ್ಕೋಸ್ಕರವಾಗಿದೆ ವಿವಿಧ ಹಂತದಲ್ಲಿ ವಿವಿಧ ರೂಪದಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಮ್ಗೆಲ್ಲರಿಗೂ ಗೊತ್ತಿರುವ ಸಂಗತಿ. ಡಿಸೆಂಬರ್ 10ನೇ ತಾರೀಕು, ಇವತ್ತು ಒಂದು ತಿಂಗಳಾಯ್ತು, ನಮ್ಮ ಸಮುದಾಯದ ಮೇಲೆ ಸರ್ಕಾರದ ಕುಮ್ಮಕ್ಕಿನಿಂದ ಏನು ಪೊಲೀಸ್ ಲಾಠಿ ಚಾರ್ಜ್ ಮಾಡಿ ಈ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡಿ ಬಹಳ ದೊಡ್ಡ ಘಟನೆಗೆ ನಮ್ಮ ಸರ್ಕಾರ ಇವತ್ತು ಸಾಕ್ಷಿ ಆಯಿತು. ಇದು ಈ ಲಿಂಗಾಯತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಮೊದಲ ಸರ್ಕಾರ ಅನ್ನುವಂಥ ಕುಖ್ಯಾತಿಗೂ ಈ ಒಂದು ಪ್ರಯತ್ನಕ್ಕೆ ಒಳಪಡುವಂತ ಪ್ರಯತ್ನ ಆಯಿತು. ಹೀಗಾಗಿ ಅವತ್ತು ಸರ್ಕಾರ ನಮ್ಮ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದನ್ನ ಖಂಡಿಸ್ಬಿಟ್ಟು, ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡುವುದಿಲ್ಲ ಅಂತೇಳಿ ಈ ನಂಬಿಕೆಗೆ ದ್ರೋಹ ಮಾಡಿದನ್ನ ಖಂಡಿಸ್ಬಿಟ್ಟು, ಜನವರಿ 14ನೇ ತಾರೀಕು ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ಪಂಚಮಸಾಲಿ ಪೀಠದಲ್ಲಿ 8ನೇ ಹಂತದ ಹೋರಾಟಕ್ಕೆ ಚಾಲನೆ ಕೊಡಲಾಗ್ತದೆ. ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ 8ನೇ ಹಂತದ ಹೋರಾಟಕ್ಕೆ ಕೂಡಲ ಸಂಗಮದ ಶ್ರೀಪೀಠದಲ್ಲಿ ಮಕರ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಬೆಳಗ್ಗೆ 11 ಗಂಟೆಗೆ 8ನೇ ಹಂತದ ಹೋರಾಟಕ್ಕೆ ನಾವೆಲ್ಲರೂ ಸಹ ಚಾಲನೆ ಕೊಡಲಾಗ್ತದೆ.
ಅವತ್ತಿನ ದಿವಸ ಯಾರು ನಮ್ಮ ಹೋರಾಟದಲ್ಲಿ ಮಾರಣಾಂತಿಕ ಹಲ್ಲೆ ಪಟ್ಟಂತಹ ವ್ಯಕ್ತಿಗಳನ್ನು ಸಹ ಕರೆದು ಅವರಿಗೆ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ವೀರ ಎನ್ನುವಂತ ಬಸವರಕ್ಷೆಯನ್ನು ಪ್ರದಾನ ಮಾಡಲಾಗ್ತದೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರ ಈಗಾಗಲೇ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅಧಿವೇಶನದಲ್ಲಿ ಘೋಷಣೆ ಮಾಡೋದ್ರಿಂದ ನಮ್ಮ ಜನರ ಬಳಿಗೆ ಹೋಗಿ ಸರ್ಕಾರ ಮಾಡತಕ್ಕಂತ ದೌರ್ಜನ್ಯವನ್ನ ಪ್ರಕಟಿಸುವಂಥದ್ದು, ಸರ್ಕಾರ ಮಾಡತಕ್ಕಂಥ ನಿರ್ಲಕ್ಷ್ಯವನ್ನ ಹೇಳುವಂಥದ್ದು, ಜನ ಕೊಡುವಂತ ಅಭಿಪ್ರಾಯವನ್ನ ಸಂಗ್ರಹ ಮಾಡಿಕೊಂಡು ಪ್ರತಿ ಹಳ್ಳಿಯಲ್ಲಿ ಹೋಗಿ ಜನರನ್ನು ಸಂಘಟನೆ ಮಾಡಿ ಪ್ರತಿ ವಿಧಾನಸಭಾ ಕ್ಷೇತ್ರವಾರು, ಪ್ರತಿ ತಾಲೂಕುವಾರು ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ ಸಮಾವೇಶ ಮಾಡಿ ಕೊನೆಗೆ ನಮ್ಮ ನಿರ್ಧಾರಗಳನ್ನ ಪ್ರಕಟಿಸಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ 14ನೇ ತಾರೀಕಿಂದ ಪ್ರತಿ ಹಳ್ಳಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಅಭಿಯಾನವನ್ನ ಚಾಲನೆ ಮಾಡಲಾಗ್ತದೆ. ಉದ್ದೇಶ ಏನಪ್ಪಾ ಅಂದ್ರೆ, ಈ ಸರ್ಕಾರ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ಘೋಷಣೆ ಮಾಡಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮೀಸಲಾತಿ ಪಡಿಬೇಕು, ಯಾವ ರೀತಿಯಾಗಿ ಮುಂಬರುವಂತಹ ಸರ್ಕಾರಗಳಿಗೆ ಯಾವ ರೀತಿ ಒತ್ತಡ ಹಾಕಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಪ್ರತಿ ಹಳ್ಳಿಯಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡಿ ಜನರೊಂದಿಗೆ ಸಂವಾದ ಮಾಡಿ ಹೋರಾಟದ ರೂಪುರೇಷವನ್ನ ಸಿದ್ಧಪಡಿಸಲಿಕ್ಕೋಸ್ಕರವಾಗಿ ಈ ಹೋರಾಟವನ್ನ ಇವತ್ತು ಶುರು ಮಾಡಲಾಗ್ತದೆ. ಈಗಾಗಲೇ ಪ್ರತಿ ವರ್ಷ ನಮ್ಮ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ವತಿಯಿಂದ ಈ ರಾಷ್ಟ್ರದಲ್ಲಿ ಯಾರು ರೈತರಿಗೆ ಗೌರವ ಸಾಧನೆ ಮಾಡ್ತಾರೋ ಅಂತವರಿಗೆ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಅನ್ನುವಂತ ಒಂದು ಕಾರ್ಯಕ್ರಮ ಮಾಡಲಾಗ್ತದೆ. ಮೊನ್ನೆ ಮೊನ್ನೆ ದಿವಸ ಈ ಘಟನೆ ಇನ್ನೂ ಹಚ್ಚ ಹಸಿರಾಗಿರೋದ್ರಿಂದ ನಾನು ಈಗಾಗಲೇ ಪ್ರತಿ ಹಳ್ಳಿಯಲ್ಲಿ ಯಾರು ಗಾಯಗೊಂಡಂತ ವ್ಯಕ್ತಿಗಳಿಗೆ ಸಾಂತ್ವನ ಹೇಳುವಂತ ಆತ್ಮಸ್ಥೈರ್ಯವನ್ನ ಮಾಡುವಂತ ಕೆಲಸ ಮಾಡೋದ್ರಿಂದ ಈ ಸಂದರ್ಭದಲ್ಲಿ ಪ್ರತಿ ವರ್ಷ 14ನೇ ತಾರೀಕು ನಡೆಯುವಂತ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಪ್ರದಾನವನ್ನ ಅದು ಫೆಬ್ರವರಿ 12ನೇ ತಾರೀಕಿಗೆ ಅದನ್ನು ಮುಂದೂಡಲಾಗಿ 14ನೇ ತಾರೀಕಿಗೆ ಕೇವಲ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ಕೊಡುವಂತ ಹೋರಾಟವನ್ನ ಅವತ್ತು ಮಾಡಲಾಗ್ತದೆ. ಅವತ್ತು ಮಾರಣಾಂತಿಕ ಹಲ್ಲೆ ಪಟ್ಟಂತ ಜನರಿಗೆ ಒಂದು ಪಂಚಮಸಾಲಿ ವೀರ ಎನ್ನುವಂತಹ ಬಸವ ರಕ್ಷೆಯನ್ನ ಕೊಡಲಾಗುವುದು. ಈ ರೀತಿಯಾಗಿರ್ತಕ್ಕಂಥ ಹೋರಾಟ ರೂಪುರೇಷವನ್ನ ಮಾಡಲಾಗ್ತದೆ. ಆ ಕಾರಣಕ್ಕೋಸ್ಕರವಾಗಿ ಸಮಾಜ ಬಾಂಧವರು ಏನು ಪ್ರತಿ ವರ್ಷ ಏನು ಕೂಡಲ ಸಂಗಮಕ್ಕೆ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಆ ಒಂದು ಸಮಾರಂಭಕ್ಕೆ ಬರ್ತೀವಿ. ಒಂದು ಕಡೆ ಪ್ರಾಣ ಸಂಕಟ, ಒಂದು ಕಡೆ ನೋವಿರೋದ್ರಿಂದ ಹಾಗಾಗಿ ಅವತ್ತು ಹೋರಾಟಕ್ಕೆ ಚಾಲನೆ ಕೊಡುವಂತ ಆ ಒಂದು ಐತಿಹಾಸಿಕವಾದಂತಹ ಆ ಹೋರಾಟಕ್ಕೆ ತಾವೆಲ್ಲರೂ ಸಹ ಸಾಕ್ಷಿ ಆಗಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮೂಲಕವಾಗಿ ಇಡೀ ನಾಡಿನ ಜನರಿಗೆ ಕರೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಈ ನಾಡಿನ ಎಲ್ಲ ಹಳ್ಳಿಗಳಲ್ಲಿ ಯಾವ ಭಾಗದಲ್ಲಿ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ವಾಸ ಮಾಡಿದ್ರೆ ಆ ಎಲ್ಲಾ ಹಳ್ಳಿಗಳಿಗೂ ಭೇಟಿ ಕೊಡ್ತೇನೆ. ಪ್ರತಿ ಹಳ್ಳಿಯಲ್ಲಿ ಭೇಟಿ ಕೊಟ್ಟು ಆ ತಾಲೂಕು ಮಟ್ಟದಲ್ಲಿ ಸಮಾವೇಶ ಮಾಡುವಂಥದ್ದು, ಜನಾಭಿಪ್ರಾಯ ಸಂಗ್ರಹ ಮಾಡುವಂಥದ್ದು, ಜನರು ಯಾವ ರೀತಿ ಹೋರಾಟ ಮಾಡ್ಬೇಕಂತಾರೋ ಆ ರೀತಿಯಾಗಿ ಹೋರಾಟ ರೂಪುರೇಷವನ್ನ ಮಾಡುವಂಥದ್ರೊಳಗೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ಮಾಡಲಾಗ್ತದೆ. ಈ ಅಭಿಯಾನಕ್ಕೆ ತಾವೆಲ್ಲರೂ ಸಹ ಬಂದು ಭಾಗವಹಿಸಬೇಕು.
14 ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ಕೂಡಲ ಸಂಗಮದ ಪಂಚಮಸಾಲಿ ಪೀಠದಲ್ಲಿ ಆ ಒಂದು ಹೋರಾಟಕ್ಕೆ ಚಾಲನೆ ಕೊಡಲಾಗುವುದು ಅಂತೇಳಿ ನಾಡಿನ ಜನರಿಗೆ ಈ ಮೂಲಕ ಹೇಳ್ತಾ, ಎಲ್ಲ ನಮ್ಮ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕು ಘಟಕದ ಎಲ್ಲಾ ಪದಾಧಿಕಾರಿಗಳು 14 ತಾರೀಕು ನಡೆಯುವಂತಹ ಹೋರಾಟದ ಚಾಲನೆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು ಅಂತೇಳಿ ಬೆಳಗಾವಿ ನಗರದ ಮೂಲಕವಾಗಿ ಇಡೀ ನಾಡಿನ ಸಮಾಜ ಬಾಂಧವರಿಗೆ ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು. ಸರ್ಕಾರ ಈಗಾಗಲೇ ಮೀಸಲಾತಿ ಕೊಡಲ್ಲ ಅಂತ ಹೇಳಿದ್ದಾರೆ. ಕೊನೆ ಪಕ್ಷ 2D ಮೀಸಲಾತಿಯನ್ನ ಕೊಡುವಂತ ಒತ್ತಡವನ್ನು ಮಾಡ್ತೀವಿ. ಆ ಸರ್ಕಾರ ಎಲ್ಲಿಯವರೆಗೂ ಮೀಸಲಾತಿ ಕೊಡ್ತೀವಿ ಅಂತಂತಾರೋ ಅಲ್ಲಿಯವರೆಗೂ ಹೋರಾಟವನ್ನ ರೂಪುರೇಷೆ ಮಾಡ್ತೀವಿ.
ಫಸ್ಟ್ ಯಾವ ಜಿಲ್ಲೆಗಳಲ್ಲಿ ಮಾಡ್ತಾರೆ ಸರ್? ಹಳ್ಳಿಗಳೆಲ್ಲ?
ಪ್ರತಿ ಕರ್ನಾಟಕ ರಾಜ್ಯದ ಎಲ್ಲಾ ಹಳ್ಳಿಗಳಲ್ಲಿ ಎಲ್ಲಿ ನಮ್ಮ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು ದೇಶದಲ್ಲಿ ವಾಸ ಮಾಡ್ತಾರೋ ಅದು ಎಷ್ಟು ಸಾವಿರ ಹಳ್ಳಿ ಆಗಿರಲಿ ಎಲ್ಲಾ ಹಳ್ಳಿಗಳಲ್ಲಿ ಈ ಹೋರಾಟ ನಡೀತದೆ. ಪ್ರತಿ ಹಳ್ಳಿಯಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡಿ ತಾಲೂಕು ಮಟ್ಟದಲ್ಲಿ ಪ್ರತಿ ಹಳ್ಳಿಯ ಪ್ರತಿ ತಾಲೂಕು ಮಟ್ಟದಲ್ಲಿ ವಿಧಾನಸಭೆ ಸಮಾವೇಶ ಮಾಡ್ತೀವಿ. ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ. ಮುಂದೆ ನಿರ್ಧಾರವನ್ನು ಏನ್ ಮಾಡ್ಬೇಕು ಅನ್ನೋದನ್ನ ಜನರಿಗೆ ಕೇಳಿ ತೀರ್ಮಾನ.
ಅಲ್ಲ, ನಿಮ್ಮ ಹೋರಾಟ ರಾಜಕೀಯ ಬಳಕೆ ಮಾಡಿ ದುರ್ಬಳಕೆ ಮಾಡ್ತಿದ್ದಲ್ಲ ನಿಮ್ಮ
ಅಲ್ಲ, ಅದೆಲ್ಲ ಜಗತ್ ಜಾಹಿರ್ ನಿಮ್ಗೆ ಗೊತ್ತೈತಿ.
ಮತ್ತೆ ಅವ್ರ ಸಮಾಜದ ಮುಖಂಡ ನಿಮ್ಮ ಬೆಂಬಲ ಇರ್ತಾ ಇಲ್ಲ, ಮತ್ತೆ ನಿಮ್ಮ ಹೋರಾಟ ಹೆಂಗ್ ಸಾಧ್ಯ?
ನಮಗೆ ಜನಪ್ರತಿನಿಧಿಗಳ ಬೆಂಬಲ ಇದೆಯೋ ಮುಖ್ಯ ಅನ್ನೋದು ಮುಖ್ಯ ಅಲ್ಲ. ಜನರ ಬೆಂಬಲ ಇದೆಯಲ್ಲ, ನಾ ಜನರ ಪರವಾಗಿ.
ಮತ್ತೆ ನೀವು ಲಾಸ್ಟ್ ಎರಡು ಎಲೆಕ್ಷನ್ ಸಪೋರ್ಟ್ ಮಾಡಿದ್ರಲ್ಲ ಸರ್, ಬೈಲಹೊಂಗಲದಾಗ MP election support ಮಾಡಿ
ಹೌದು, ನಂಬಿದೀವಿ. ಅಲ್ಲ ನೋಡ್ರಿ, ನಂಬಿರ್ತಕ್ಕಂಥ ಜನಪ್ರತಿನಿಧಿಗಳು
ಅದ ನೀವು ತಪ್ಪು ಮಾಡಿದಿರ ಸರ್ ಆ ಟೈಮಲ್ಲಿ.
ನೋಡ್ರಿ, ಜನಪ್ರತಿನಿಧಿಗಳನ್ನು ನಂಬಿದ್ವಿ. ಅವ್ರು ಮೋಸ ಮಾಡ್ತಾರಂತ ಯಾರಿಗ್ ಗೊತ್ತಿತ್ತು? ಹಾಗಾಗಿ ಜನರು ನಂಬಿದ್ದೇವೆ.
ನಿಮ್ಮ ಹೋರಾಟಕ್ಕೆ ಎಲ್ಲಾ ಪಾರ್ಟಿ
ಎಲ್ಲ
ನೀವು ಎರಡು ಎಲೆಕ್ಷನ್ ಕಾಂಗ್ರೆಸ್ ಬಂದಿದ್ರಿ, ಮತ್ತೆ ಅದು ನಿಮ್ಮ ಬಿಜೆಪಿ ಅವರು ಆ ಯಡಿಯೂರು ಸಮೇತ ಅದನ್ನು ರಿಲೀಸ್ ಮಾಡಿದ್ರು.
ನಾವು ಅಲ್ಲಲ್ಲ,
ಆಮೇಲೆ
ನಾವು ಯಾವುದೇ ನಿರ್ದಿಷ್ಟ ಪಕ್ಷದ ಪರ ಪತ್ತು ವಿರೋಧಿಲ್ಲ. ಯಾರ ನಮ್ಮ ಮೀಸಲು ಎಲ್ಲ ಎಲ್ಲಿ ಎಲ್ಲಿ ವಿಡಿಯೋ ಕ್ಲಿಪ್ಸ್ ತೋರಿಸಿ ಎಲ್ಲ ಹೇಳಿದ್ರೆ ತೋರ್ಸ್ಕೊಡ್ರಿ.
ಬೈಲಹೊಂಗಲದಲ್ಲಿ ಮಾಡಿದ್ರಲ್ಲ ಅದೇ ನಿಮ್ಮ ಈರಣ್ಣ ಕರಾಟೆ ಅವರಲ್ಲಿ ಮಾಡಿದ್ರು.
ಅವ್ರು ಹೇಳಿರ್ಬೋದು ನೋಡ್ರಿ. ನಾವು ಮಾತ್ರ ನಮ್ಮ ಹೋರಾಟಗಾರರು ನಮ್ದೇನಿತ್ತು, ಮೀಸಲಾತಿ ಹೋರಾಟದಲ್ಲಿ ಭಾಗವಹಿಸಿದವರಿಗೆ ಆಶೀರ್ವಾದ.
ಪಂಜಾಬ್ ಶಾಲೆಗಳಿಗೆ ಓಟ್ ಹಾಕಿ ಅಂತ ಹೇಳಿದವರು ನೀವು. ಮತ್ತೆ ಹೊಸ ಕ್ಯಾಂಡಿಡೇಟ್ ಕಾಂಗ್ರೆಸ್ ಇತ್ತು.
ಎಲ್ಲಿ ಎಲ್ಲಿ ನಾವು ಎಲ್ಲಿ ಪರ್ಟಿಕ್ಯುಲರ್ ಯಾವುದೇ ಜಾತಿ
ವಿಧಾನಸಭಾ ಎಲೆಕ್ಷನ್ ಹಂಗೆ ಪಂಜಾಬ್ ಶಾಲೆಗೆ ಯಾಕಂದ್ರಿ, ಪರ್ಟಿಕ್ಯುಲರ್ ಕಾಂಗ್ರೆಸ್ ಯಾಕಂದ್ರಿ?
ಎಲ್ಲಿ ಪಂಚಮಸಾಲಿ ಪರ್ಟಿಕ್ಯುಲರ್ ಎಂದೂ ಹೇಳಿಲ್ಲ. ತೋರ್ಸ್ಕೊಡ್ರಿ ಎಲ್ಲ ವಿಡಿಯೋ ಕ್ಲಿಪ್ಸ್
ನೀವು ಮಾತಾಡಿ ಸ್ವಾಮೀಜಿ.
ಎಲ್ಲಿ ಮಾತ್ರ ತೋರ್ಸ್ಕೊಡ್ರಿ, ತೋರ್ಸ್ಕೊಡ್ರಿ.
ಸ್ವಾಮೀಜಿ, ಈಗ ಎಲೆಕ್ಷನ್ ನಾವು ಒಂದ್ ಪಕ್ಷದ ಪರವಾಗಿ ನಿಂತಿದ್ದ ಅದು ಮುಂದೆ ನಿಮ್ಗೆ ಇದೆ ಸೆಟ್ಬ್ಯಾಕ್ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ನಾವು ಎಲ್ಲಿ ಸಹ ನಮ್ಮ ಹೋರಾಟ ಯಾವುದೇ ಪಕ್ಷದ ಪರ, ಯಾವುದೇ ಜಾತಿಯ ಪರ ಇಲ್ಲ. ಕೇವಲ ನಮ್ಮ ಜನಾಂಗದ ಮೀಸಲಾತಿಯನ್ನು ಯಾರು ಕೊಡ್ತಾರೋ ಅವ್ನು ಯಾವುದೇ ಪಕ್ಷ ಯಾವುದೇ ಜಾತಿ ಅಂತರ ಆಶೀರ್ವಾದ ಅಂತೇಳಿ 2 ವರ್ಷಗಳ ಕಾಲ ರಾಜ್ಯಾದ್ಯಂತ ಪ್ರತಿಜ್ಞಾ ಪಂಚಾಯತ್ ಅಭಿಯಾನ ಮಾಡಿದ್ವಿ.
ಬೊಮ್ಮಾಯಿ ವಿರುದ್ಧ ಹೋರಾಟ ಮಾಡಿರಲ್ಲ ಸ್ವಾಮೀಜಿ ಹಾವೇರಿಯಲ್ಲಿ ಪಂಜಾಬ್ ಬೊಮ್ಮಾಯಿ ವಿರುದ್ಧ ಹೋರಾಟ ಮಾಡಿದ್ರು.
ಏನು ಏನ್ ಮಾಡ್ಯಾರ ನೋಡ್ರಿ, ಆಯಾ ಆಯಾ ವಿಧಾನಸಭೆ ಕ್ಷೇತ್ರ ಯಾರ ಮೀಸಲಾತಿ ಕೊಡ್ತಾರ ಅವ್ರು ಸಹಕಾರ ಕೊಟ್ಟಾರ
ಅಲ್ಲಿ ವಿವೇಕವಾಗಿಲ್ಲ ಪಂಜಾಬ್ದಲ್ಲಿ ಸಪೋರ್ಟ್ ಮಾಡಿರಂತ ಆಗ
ನೋಡ್ರಿ. ಈಗ ಹೋರಾಟ ಯಾವಾಗ ಹೆಂಗಿರುತ್ತಪ್ಪ ಅಂದ್ರೆ, ನಾವೇನಾದ್ರು ಯಾವ MLA ಯಾವ ಜನಪ್ರತಿನಿಧಿ ನಮ್ಮ ಹೋರಾಟ ಬೆಂಬಲ ಕೊಡ್ತೀವಿ, ಅವ್ರಿಗೆ ಆಶೀರ್ವಾದ ಮಾಡಿ, ಪಕ್ಷ ನೋಡ್ಬೇಡಿ, ಜಾತಿ ನೋಡ್ಬೇಡಿ, ಇದೇ ನಮ್ಮ ಪ್ರಮಾಣ ಆಗಿತ್ತು.
ಅದೇ
ಈಗ ಈಗ ಸ್ವಾಮೀಜಿ, ಈಗ
ಅದೇ ಪ್ರಕಾರ ಸಂದೇಶ ಕೊಟ್ಟಿವಿ. ನಾವೆಲ್ಲೇ ಪರ್ಟಿಕ್ಯುಲರ್ ಆಗಿ ಇಂಥವ್ರು ಮಾಡ್ರಿ ಇಂಥ ಎಂದು ಹೇಳಿಲ್ಲ.
ಅದೇ ನಾ ಹೇಳ್ತೇನೆ, ನೀವು ಎರಡು ರಾಜಕೀಯವಾಗಿ ಉಪಯೋಗ ಮಾಡ್ಕೊಂಡು ನಿಂತಿದ್ದಾರೆ.
ಅವ್ರು ಮಾಡ್ಕೊಳ್ಬಿಡ್ರಿ. ನೋಡ್ರಿ, ಗುರುಗಳು ಅನ್ಕೊಳ್ಳೆ ಈ 70,000 ವರ್ಷ ಕಾಲ ನಮ್ಮ ಪಂಚಮಸಾಲಿ ಜನ ಬೇರೆ ಜಾತಿ ರಾಜಕೀಯ ಗುರುಗಳು ಪಡ್ಸ್ಕೊಂಡಾರ, ನಮ್ಮವ್ರು ಪಡ್ಸ್ಕೊಂಡಾರ, ಯಾಕೆ ತಪ್ಪು ತಿಳ್ಕೊಳೋದು? ಅವ್ರು ಕ್ಷಮಿಸ್ತೇವೆ, ಮತ್ ಒಳ್ಳೆಯವ್ರ ತಕ್ಕ ಹೋರಾಟ ಮಾಡ್ತೀವಿ.
ಈಗ ಸ್ವಾಮೀಜಿ ಅವರು, ಈಗ ಪಂಚಮಸಾಲಿ ಸಚಿವರು, ಶಾಸಕರು ಏನಿದ್ದಾರೆ, ಈಗ ಯಾರು ನಿಮ್ಗೆ ಇಷ್ಟ ಇಲ್ಲ ಕಾಂಗ್ರೆಸ್ ಆಗಿದ್ದವರು.
ಮುಂದಿನ ಹೋರಾಟ ಎಲ್ಲರೂ ಕರ್ಕೊಂಡ್ ಮುಂದಿನ ಹೋರಾಟಕ್ಕೆ ನಾವು ಅಣಿ ಆಗ್ತೀವಿ ಸರ್.
ಹೌದು.
ಯಾರು ನಿಮ್ಗೆ ಇಷ್ಟ ಇಲ್ಲ. ಈಗ ಯತ್ನಾಳ್ ಬಿಟ್ರೆ ಯಾರು ಮಾತಾಡ್ತಾ ಇಲ್ಲ ನಿಮ್ ಪರವಾಗಿ. ಕಾಶಪ್ಪನವ್ರು ನಿಮ್ ಸಮಾಜ ಅಧ್ಯಕ್ಷ ಆದವರು ಈಗ ನಿಮ್ ವಿರುದ್ಧ ಮಾತಾಡ್ತಾ ಇದ್ದಾರೆ. ಈಗ ಏನ್ ಸ್ಟ್ಯಾಂಡ್?
ಅದಕ್ಕೆ ಅಲ್ಲ, ಅದಕ್ಕೆ ನಾನು ಹೇಳ್ತೇನಪ್ಪ ಅಂದ್ರೆ, ಯಾರು ನಮ್ಮ ಮೀಸಲಾತಿ ಪರ ಹೋರಾಟ ಮಾಡ್ತಾರೆ ಕರ್ಕೊಂಡು ಹೋರಾಟ ಮಾಡ್ತೀನಿ. ಯಾರು ವಿರೋಧ ಮಾಡ್ತಾರೋ ಅಂತವ್ರ ಜನ ದೂರ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ಒಳ್ಳೆಯವ್ರು ಕರ್ಕೊಂಡು ಒಳ್ಳೆಯವ್ರು, ಯಾಕೆ ನಾವು ಮೊದಲು ಎಲ್ಲರೂ ನಮ್ಮವ್ರ ಅಂತ ನಂಬಿದ್ವಿ. ಹೋರಾಟ ಮಾಡ್ದ ಮಾಡ್ದ ಗಟ್ಟಿ ಕಾಳುಗಳು ಉಳಿತಾವು, ಜೋಳ ಕಾಳುಗಳು ದೂರ ಹೋಗ್ತವು. ಅದು ಸಹಜ ಪ್ರಕೃತಿ ನಿಯಮ. ನಂಬಬೇಕು, ನಂಬ್ತೇವೆ. ನಮ್ದವ್ರಿಗೆ ನಡಿ ಕೈ ಕೊಡ್ತಾರೆ ಅಂತ ಯಾರಿಗ್ ಗೊತ್ತಿತ್ತು? ದೇವ್ರು ಹೊಡ್ಕೊಳ್ತಾರೆ, ಜನ ಹೊಡ್ಕೊಳ್ತಾರೆ. ಯಾರು ನಮ್ಮನ್ನ ನಿರಂತರ ಗಟ್ಟಿಯಾಗಿ ಉಳ್ಕೊಂತಾರೆ ಅಂತರ ಕರ್ಕೊಂಡು ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸ್ತೀವಿ.
ಈಗ ನಿಮ್ ಸಮುದಾಯದವರೇ ಕೆಲವರು ನಿಲ್ತಾ ಇಲ್ಲ ಸರ್ ನಾಯಕರು. ಅವ್ರಿಗೆ ಏನ್ ಎಚ್ಚರಿಕೆ ಕೊಡಕ್ ಬಯಸ್ತೀರಿ?
ನಾನ್ ಸದ್ಯಕ್ಕೆ ಅವರಿಗೆ ಈಗ ನಾನ್ ಎಚ್ಚರಿಕೆ ಕೊಡಿ, ಜನ ಎಚ್ಚರಿಕೆ ಕೊಟ್ಟಾರ. ಜನ ಎಚ್ಚರಿಕೆ ಕೊಟ್ಟ ಅವ್ರು ಯಾರೇ ಕೊಡಕತ್ರ ಜನರು ಉತ್ತರ ಕೊಡ್ತಾರೆ.
ಸಮಾಜನ ಕೊಡುತ್ತೆ ಅವ್ರಿಗೆ.
ಅವ್ರಿಗೆ ನಾವು ಗುರುಗಳಾಗಿ ಅವರಿಗೆ ಸೋರಿಸ್ರಿ, ಅವ್ರಿಗೆ ತಪ್ಪು ಮಾಡ್ಯಾರ ಅಂತ ಶಿಕ್ಷೆ ಕೊಡ ನಾ ಮಾಡಕ್ಕೋಲ್ಲ. ನಮಗೇನು ಒಂದ್ ಕಾಲದಲ್ಲಿ ಆದ್ರೆ ನಮಗೆ ಬೆಂಬಲ ಕೊಟ್ರಂತ ಕೃತಜ್ಞತೆ ಇಟ್ಕೊಂಡಿದ್ದೀನಿ. ಜನ ಯಾರ್ಯಾರಿಗೆ ಏನೇನ್ ಮಾಡ್ಬೇಕು ಅಂತ ಜನ ತೀರ್ಮಾನ ಮಾಡ್ತಾರೆ.
ಸ್ವಾಮೀಜಿಗಳು ಈ ವಿಷಯದಲ್ಲಿ ಯಾಕೋ ದಾನ ಭಾವ ವಹಿಸ್ತಾ ಇದ್ದಾರೆ, ಅವ್ರು ಏನು ಭೇಟಿ ಕೊಡ್ತಾ ಇಲ್ಲ ಅಂತ ಆರೋಪ ಕೇಳ್ತಾ ಇದ್ದಾರೆ.
ನೋಡ್ರಿ, ಅವರೆಲ್ಲರೂ ನಮ್ಮವರೇ. ಯಾವ್ದೋ ಒಂದು ಅಜ್ಞಾನಕ್ಕೋ ಯಾವ್ದೋ ಅಧಿಕಾರ ಆಸೆಗೆ ಮೋಸ ಮಾಡಿರ್ಬೋದು. ಮುಂದ್ ಮತ್ತೆ ಪರಿವರ್ತನೆ ಆಗ್ಬೋದು, ಯಾರು ಹೇಳಕ್ಕಾಗತ್ತೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.